ಮಾತಾಡಿ ಮಾತಾಡಿ.
ಟೋಟಲ್ ಎಷ್ಟು ಗಾಡಿ ಸರ್? ತರ್ಟಿ ಮೂವತ್ತು.
Santosh Nayak, Manjunatha G, Savita S V, Madesha, Geetha T, Lokesha M, Dinesh Kumar, Jayaramulu, Arpita D A, Arvind Kumar Singh, Brindavan, Rajesh K B, Girish H N, Mohan Kumar S, Pratap H R, Raghavendra K V, Mahadeva N, Mahadeva Swamy M, S K Yogendra. ಇಷ್ಟು ಜನ ಅಂಚೆ ಮತಪತ್ರವನ್ನು ಚಲಾಯಿಸ್ತಕ್ಕಂಥ ಸಿಬ್ಬಂದಿ ಆದಷ್ಟು ಬೇಗ ಹೋಗಿ.
ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಇಪ್ಪತ್ನಾಲ್ಕು one ninety two K R ಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಇನ್ನೂರ ಅರವತ್ತೊಂದು ಪಿ ಎಸ್ಗಳಲ್ಲಿ ಯಾರು ನಮ್ಮ ಸಿಬ್ಬಂದಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಆ ಸಿಬ್ಬಂದಿಗೆ ಈಗಾಗಲೇ ವ್ಯವಸ್ಥಿತವಾಗಿ ನಾವು ತರಬೇತಿಯನ್ನು ಕೊಟ್ಟಿದ್ದೀವಿ. ಇವತ್ತು ಮಸ್ಟರಿಂಗ್ ಕಾರ್ಯ ಪ್ರಾರಂಭ ಆಗಿದೆ. ನಮ್ಮೆಲ್ಲ ಚುನಾವಣಾ ಸಿಬ್ಬಂದಿಗಳು ಅವರ ಏನು ಅಲರ್ಟ್ ಆಗಿರುವಂಥ ಪಿ ಎಸ್ಗೆ ಅಲರ್ಟ್ ಆಗಿರುವಂಥ ಪಿ ಎಸ್ಗೆ ಅಗತ್ಯ ಇ ವಿ ಎಂ ಮೆಷಿನ್ಸ್ ಮತ್ತು.
ಆ, ಏನು ಚುನಾವಣಾ ಪ್ರಕ್ರಿಯೆಗೆ ಬೇಕಾದಂತಹ ಸಾಮಗ್ರಿಗಳೊಂದಿಗೆ ಎಲ್ಲರೂ ಕೂಡ ತಮ್ಮ ತಮ್ಮ ಆ, ಚು- ಗ- ಮತ ಮತದಾನ ಕೇಂದ್ರಕ್ಕೆ ಹೋಗೋದಕ್ಕೆ ಸಿದ್ಧವಾಗಿದ್ದಾರೆ. ಒಟ್ಟಾರೆ ತ- ನೂರ ತೊಂಬತ್ತೆರಡು ಕೆ ಆರ್ ಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಮಸ್ಟರಿಂಗ್ ಕಾರ್ಯ ಆ, ಶಾಂತಿಯುತವಾಗಿ, ಸುವ್ಯವಸ್ಥಿತವಾಗಿ ಪ್ರಾರಂಭವಾಗಿದೆ.
ಸರ್, ನಿಮ್ಮ ಹೆಸರು?
ಚಂದ್ರಯ್ಯ ಆರ್, ಸಹಾಯಕ ಚುನಾವಣಾಧಿಕಾರಿಗಳು, ಕೆ ಆರ್ ಪೇಟೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.